ಧರ್ಮಸ್ಥಳಕ್ಕೆ ಹೋದಾಗ ನನಗೆ ನಾನು ಹೆಗ್ಡೆಯವ್ರನ್ನ ನೋಡಬೇಕು ಹೇಳಿ ನಾನು ರಿಕ್ವೆಸ್ಟ್ ಮಾಡಿದೆ. ಹೀಗೆ ನನ್ನ ಹೆಂಡತಿಗೆ ಈಗ ಏನಾಗಿದೆ ಹೇಳಿದರೆ, ಗರ್ಭಕೋಶ ಆಪರೇಷನ್ ಆಗಿ ಮನೇಲಿ ಮಲಗಿದ್ದಾಳೆ.
ಹಾಂ
ನಾನು ದುಡಿಯೋದು, ನನಗೆ ಸಂಬಳ 12,000 ಸಿಗ್ತದೆ. ಈಗಾಗಲೇ ನಾನು ತಲೆ ಮೇಲೆ 28 ಕೋಟಿ ಸಾಲ ಬಂದ್ಬಿಟ್ಟಿದೆ, ಅದೇ ನನಗೆ ನಿಭಾಯಿಸ್ಲಿಕ್ಕೆ ಆಗ್ತಾ ಇಲ್ಲ. ಇನ್ನು ನಿಮ್ಮದು ನಾನು ಎಲ್ಲಿ ನೋಡಲಿ? ಸೊ ನಾನು ಕಟ್ಟಲಿಕ್ಕೆ ಆಗಲ್ಲ ಸ್ವಾಮಿ, ನಾನು ಒಂದು 4ರಿಂದ 5 ತಿಂಗಳು ನನಗೆ ಗ್ಯಾಪ್ ಕೊಡಿ, ನೀವು ಅಲ್ಲಿ ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಂಡು ಅಲ್ಲೇ ಇದು ಮಾಡಿ, ನನಗೂ ಅದಕ್ಕೂ ಸಂಬಂಧ ಇಲ್ಲ ಹೇಳಿದರು. IDBI bank ಮುಖಾಂತರದಲ್ಲಿ ನಾವು ಹಣ ಕೊಡಿಸಿದ್ದು, ನೀವುಂಟು ಅವರುಂಟು, ನಾನಿಲ್ಲ.
ಹಾಂ. ಇನ್ನು ಮಾತಾಡ್ಲಿಕ್ಕಿಲ್ಲ ಸರ್, ಮುಗೀತು ಅಲ್ಲಿಗೆ, ಆಯ್ತಾ? ಮತ್ತೆ ಅವರು ಜಾಸ್ತಿ ಟಾರ್ಚರ್ ಮಾಡಿದ್ರು ನೀವು ಡೈರೆಕ್ಟ್ ಆಗಿ ಕಂಪ್ಲೇಂಟ್ ಕೊಡಿ, ಯಾರೆಲ್ಲ ಕಾಲ್ ಮಾಡ್ತಾರ ಅವರ ಮೇಲೆ ಕಂಪ್ಲೇಂಟ್ ಮಾಡಿಬಿಡಿ.
ಓಕೆ ಓಕೆ. ಹಾಂ ಹಾಂ ಹಲೋ, ನಮಸ್ತೆ.
ಹಲೋ ಸರ್ ನಮಸ್ತೆ,
ನಮಸ್ತೆ, ನಾನು ಲಕ್ಷ್ಮೀಶ ಬಂದು.
ಎಲ್ಲಿಂದ ಸರ್?
ಹಾಂ, ಇದು ನಾನು ಉಡುಪಿಯಲ್ಲಿ ಮಾತಾಡೋದು. ಉಡುಪಿಯಿಂದ ನಾನು ಮೊದಲು ಇದ್ದದ್ದು ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ ಹೊಸಕೋಟೆ ಹೇಳಿ ಅಲ್ಲಿ ಇದ್ದದ್ದು.
ಹಾಂ ಹಾಂ.
ಅಲ್ಲಿ ನನ್ನ ಹೆಂಡತಿ ಸಂಘದಲ್ಲಿ ಸಾಲ ಮಾಡಿದಾಳೆ 3 ಲಕ್ಷ.
ಎಲ್ಲಿ, ಬೆಂಗಳೂರಲ್ಲ ಉಡುಪಿಯಲ್ಲ?
ಉಡುಪಿಯಲ್ಲ, ಬೆಂಗಳೂರಲ್ಲಿ.
ಹಾಂ
ಬೆಂಗಳೂರಲ್ಲಿ ಸಾಲ ಮಾಡಿದ್ದು. ನಾವು ಮೊದಲು ಇದ್ದದ್ದು ಅಲ್ಲೇ.
ಹಾಂ
ಅಲ್ಲಿ ತುಂಬ ಲಪಡ ಆಯಿತು ನಮಗೆ. ಆ ಕಡೆ ಈ ಕಡೆಯವರೆಲ್ಲ ಮಾಟ ಮಂತ್ರ ವಶೀಕರಣ ಹೇಳಿ ನಮಗೆ ಲಕ್ಷಗಟ್ಟಲೆ ಎಲ್ಲ ಇದು ಮಾಡಿದ್ರು. ಲಾಸ್ಟಿಗೆ ನಾವು ಬೀದಿ ಬಂದ್ಬಿಟ್ವಿ. ಸೀದಾ ನಾವು ಊರಿಗೆ ಬಂತು.
ಹಾಂ
ಊರು ಅಂದರೆ ನನ್ನ ಹೆಂಡತಿ ಮನೆ ಹಾಲಾಡಿ, ನಾನಿರೋದೀಗ ಉಡುಪಿ ಗ್ರಾಮಾಂತರದಲ್ಲಿದ್ದೆ.
ಹಾಂ ಹಾಂ
ಆಮೇಲೆ ಈ ಸಂಘದಲ್ಲಿ ಸಾಲ ಮಾಡಿದ್ದು 3,500 ಕಟ್ಟಲಿಕ್ಕೆ ಬರ್ತದೆ ವಾರಕ್ಕೆ.
ಹಾಂ
ವಾರಕ್ಕೆ ಕಟ್ಟಲಿಕ್ಕೆ ಇಲ್ಲಿ ತನಕ ಕಟ್ಟಿದೆ. ನಿನ್ನೆ ಮೊನ್ನೆ, ಈಗ ನಾಳೆ ನಾನು ದುಡ್ಡು ಹಾಕಬೇಕು.
ಹಾಂ
ನಾಳೆ ಒಂದೇ ನಾನು ಬ್ಯಾಲೆನ್ಸ್ ಇಟ್ಟಿದ್ದು, ಈಗ ನಾಳೆ ನಾನು ಹಾಕಬೇಕು.
ಹಾಂ ಹಾಂ
ಮೊನ್ನೆ ಹೋದ ಭಾನುವಾರ ಎಂತ ಮಾಡಿದ್ದೆ, ನಾನು ಸೀದಾ ಧರ್ಮಸ್ಥಳಕ್ಕೆ ಹೋದೆ.
ಹಾಂ
ಧರ್ಮಸ್ಥಳಕ್ಕೆ ಹೋದಾಗ ನನಗೆ ನಾನು ಹೆಗ್ಡೆಯವ್ರನ್ನ ನೋಡಬೇಕು ಹೇಳಿ ಅವರಿಗೆ ನಾನು ರಿಕ್ವೆಸ್ಟ್ ಮಾಡಿದೆ.
ಹಾಂ
ಹೀಗೆ ನನ್ನ ಹೆಂಡತಿಗೆ ಈಗ ಏನಾಗಿದೆ ಹೇಳಿದರೆ, ಗರ್ಭಕೋಶ ಆಪರೇಷನ್ ಆಗಿ ಮನೇಲಿ ಮಲಗಿದ್ದಾಳೆ.
ಹಾಂ
ನಾನು ದುಡಿಯೋದು, ನನಗೆ ಸಂಬಳ 12,000 ಸಿಗ್ತದೆ.
ಹಾಂ
ನನ್ನ ಮಗ ಕಾಲೇಜಿಗೆ ಹೋಗ್ತಾ ಇದ್ದಾನೆ, ಅದು MITನಲ್ಲಿ ಕಾಲೇಜಿಗೆ ಹಾಕಿದ್ದೆ ನಾನು.
ಹಾಂ
ಆತಂದು ನಾನು ಫೀಸ್ ಭರಿಸ್ಬೇಕು. ಈ ಕಡೆಯಲ್ಲಿ ಹೆಂಡತಿಯು ಕೆಲಸಕ್ಕೆ ಹೋಗುವಾಗಿಲ್ಲ, ಧರ್ಮಸ್ಥಳ ದುಡ್ಡು ಕಟ್ಟಲಿಕ್ಕೆ ಆಗ್ತಾ ಇಲ್ಲ, ವಾರಕ್ಕೆ 3,500 ಕಟ್ಟಬೇಕು.
ಹಾಂ ಹಾಂ ಹಾಂ.
ಸೊ ನಾನು ಕಟ್ಟಲಿಕ್ಕೆ ಆಗಲ್ಲ ಸ್ವಾಮಿ, ನಾನು ಒಂದು 4ರಿಂದ 5 ತಿಂಗಳು ನನಗೆ ಗ್ಯಾಪ್ ಕೊಡಿ, ಆ ನಂತರ ನಾನು ಕಟ್ಕೊಂಡು ಹೋಗ್ತೇನೆ ಹೇಳಿ ನಾನು ರಿಕ್ವೆಸ್ಟ್ ಮಾಡಿದೆ ಅವ್ರ ಹತ್ರ. ಇಲ್ಲ ನೀವು ಹೆಗ್ಡೆಯವ್ರ ಹತ್ರ ಇಲ್ಲ, ಅದು ಎಷ್ಟು ಬರ್ತದೆ ಕಟ್ಟಕ್ಕೆ ಕೇಳಿದರು.
ಯಾರ ಹತ್ರ? ಹೆಗ್ಡೆ ಅವ್ರ ಹತ್ರ. ಹಾಂ ಹಾಂ
3,500 ಬರ್ತದೆ ಅಂದೆ.
ಹ್ಞೂ
3,500 ಕಟ್ಬೋದಲ್ಲ ನೀವು, ಆರಾಮ್ಸೆ ಕಟ್ಬೋದಲ್ಲ ಅಂದರು.
ಹಾಂ
ಇಲ್ಲ ಸ್ವಾಮಿ, ನನಗೆ ಸಿಗೋದು 12,000 ಸಂಬಳ ಅಂದೆ.
ಹಾಂ
ಅಲ್ಲ, ಆರಾಮಾಗಿ ಕಟ್ಬೋದಲ್ಲ, ನೀವು ತಗೊಂಡಿದ್ದು ಬ್ಯಾಂಕು, ಬ್ಯಾಂಕ್ ಮುಖಾಂತರ ನಿಮಗೆ ಡೈರೆಕ್ಟಾಗಿ ಕೊಡಿಸಿದ್ದು, ನೀವು ಅಲ್ಲಿ ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಂಡು ಅಲ್ಲೇ ಇದು ಮಾಡಿ, ನನಗೂ ಅದಕ್ಕೂ ಸಂಬಂಧ ಇಲ್ಲ ಹೇಳಿದರು.
ಹಾಂ ಹಾಂ
ನನಗೂ ಅದಕ್ಕೂ ಸಂಬಂಧ ಇಲ್ಲ, ನೀವು ಬ್ಯಾಂಕಿನವ್ರ ಹತ್ರನೇ ಹೋಗಿ ಮಾತಾಡಿ ಅಂತ ಹೇಳಿದ್ರು.
ಹಾಂ
ನನಗೆ ಒಂದು 4-5 ತಿಂಗಳು ನನಗೆ ಕಾಲಾವಕಾಶ ಕೊಟ್ಟಿದ್ರೆ ನನಗೆ ಹೇಗಾದರೂ ನಾನು ನಿಭಾಯಿಸಿದ್ದೆ.
ಹಾಂ
ಇವರು ಆಗೋದಿಲ್ಲ ಹೇಳಿ ನಮಗೆ ಕಳಿಸಿಕೊಟ್ರು.
ಹಾಂ ಹಾಂ.
ಈಗ ಎಂತ ಮಾಡೋದು ಅಂತೇಳಿ ನನಗೆ ತಲೆನೇ ಓಡ್ತಾ ಇಲ್ಲ.
ನೀವು ಒಂದು ಐಡಿಯಾ ಮಾಡಿ.
ಹಾಂ
ನೀವು ಈಗ ಕಟ್ಟುವುದು ನೋಡಿ, ಅವ್ರು ಹೇಳಿದ್ರಲ್ಲ ನನಗೆ ಮತ್ತೆ ಅದಕ್ಕೆ ಲಗಾವು ಇಲ್ಲ ಅಂತ ಅವರೇ ಹೇಳಿದ್ರಲ್ಲ.
ಹಾಂ, ಹೌದು ಹೌದು
ಈಗ ನಿಮ್ಗೆ ಡೈರೆಕ್ಟ್ ಆಗಿ ಹೇಳ್ಬೋದಲ್ಲ, ಬ್ಯಾಂಕಿನ ಪಾಸು ಪುಸ್ತಕ ಕೊಟ್ರೆ ನೇರವಾಗಿ ಅದಕ್ಕೆ ಕಟ್ಬೋದಲ್ಲ.
ಹೌದು. ಹಾಂ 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 ಹಾಂ, ಬ್ಯಾಂಕಿನ ಪಾಸ್ಬುಕ್ ನಮ್ಗೆ ಬೇಕು.
ನೀವು ಕೇಳಿ ಅವರ ಹತ್ರ.
ಹಾಂ
ನೋಡಿ, ಈಗ ನಿಮ್ಮ ಹೆಗ್ಡೆ ಅವರೇ ಹೇಳಿದ್ದೀಗ ನನಗೆ ಮತ್ತು ಅದಕ್ಕೆ ಲಗಾವಿಲ್ಲ ಅಂತ ಹೇಳಿದ್ರು, ಅದು ಬ್ಯಾಂಕಿಂದ ಅಂತ ಹೇಳಿದ್ರು.
ಹಾಂ, ಹೌದು ಹೌದು ಹೌದು.
ಈಗ ನೀವು ಬ್ಯಾಂಕಲ್ಲಿ ಪ್ರೆಷರ್ ಹಾಕ್ಬೋದಲ್ಲ, ನಿಮ್ಮ ಯಾರು ಸೇವಾ ಪ್ರತಿನಿಧಿ ಮೇಡಮ್ನವ್ರು ಯಾರಿದ್ದಾರಾ ಅವರ ಹತ್ರ ಹೇಳಿ ನನಗೆ ಪಾಸ್ ಪುಸ್ತಕ ಕೊಡಿ, ನಾನು ಅದಕ್ಕೆ ಕಟ್ತೇನೆ, ಹೆಗ್ಡೆ ಅವರೇ ಹೇಳಿದ್ದಾರೆ ಅಂತ ಹೇಳಿ.
ಹಾಂ ಹಾಂ, ಓಕೆ. ಹಾಂ, ಹೆಗ್ಡೆಯವರು ಇದು ಒಂದೇ, ಅವ್ರು ಡೈರೆಕ್ಟಾಗಿ ನಮ್ಮ ಹತ್ರ ಮಾತಾಡಿ ಹೇಳಿದ್ದು.
ಇಲ್ಲಿ ಅಲ್ಲ, ಡೈರೆಕ್ಟ್ ಹೇಳಿದಲ್ಲ, ನೀವು ಹೇಳಿ ಅವ್ರ ಹತ್ರ, ಮೇಡಮ್ನವ್ರ ಹತ್ರ. ನೀವು ಮೇಡಮ್ನವ್ರ ಹತ್ರ ಹೇಳಿ, ಅವ್ರು ಹೇಳಿದ್ದಾರೆ ಈಗ ಮೇಡಮ್ ಹೇಳಿದ್ರು ಅವರು, ನೀವು ನಿಮ್ಮ ಮೇಡಮ್ನವ್ರ ಹತ್ರ ಹೇಳಿ, ಅವರು ಬ್ಯಾಂಕಿನ ಪಾಸ್ ಪುಸ್ತಕ ಕೊಡ್ತಾರೆ, ಅದಕ್ಕೆ ಕಟ್ಟಿ, ಕೈಯಲ್ಲಿ ಕಟ್ಟೋದು ಬೇಡ ಅಂತ ಅವರೇ ಹೇಳಿದ್ದಾರೆ ಅಂತ ನೇರ ಹೇಳಿಬಿಡಿ.
ಹಾಂ, ಹ್ಞೂ, ಓಕೆ. ಅವರು ಎಂತ ಗೊತ್ತಾ ಸರ್, ಅಲ್ಲಿ ಗಲಾಟೆ, ದುಡ್ಡು ಹಣ ಕಟ್ಟಿಲ್ಲ ಹೇಳಿದ್ರೆ ನಿಮ್ಗೆ ಹುಡ್ಕೊ ಬರ್ತೀವಿ, ಹಾಗೆ ಮಾಡ್ತೀವಿ, ಹೀಗೆ ಮಾಡ್ತೀವಿ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀವಿ.
ಹಾಂ ಸರ್, ಇಲ್ಲಿ ಅಲ್ಲ ಸರ್, ನಾನು ಹೇಳಿದ ಅರ್ಥ ಆಯ್ತಾ ನಿಮಗೆ?
ಹಾಂ
ಅವರು ಏನು ಬೇಕಾದರೆ ಮಾಡ್ಕೊಳ್ಳಿ, ನೀವು ಕೇಳುವುದು ಈಗ ಬ್ಯಾಂಕಿನ ಪಾಸ್ ಪುಸ್ತಕ, ಸರಿಯಾ?
ಹಾಂ, ಹೌದು ಹೌದು
ಅವರು ಹೇಳಿದಲ್ಲ ಬ್ಯಾಂಕಿಗೆ ಕಟ್ಟಿ ಅಂತ ಹೇಳಿದಾರಲ್ಲ, ಬ್ಯಾಂಕಿಗೆ ಕಟ್ಟಬೇಕಾದ್ರೆ ನಿಮ್ಗೆ ಪಾಸ್ ಪುಸ್ತಕ ಬೇಕಲ್ವಾ?
ಹೌದು ಹೌದು.
ಹಾಂ, ನೀವು ಪಾಸ್ ಪುಸ್ತಕನ ಕೇಳಿ ಅವ್ರ ಹತ್ರ. ಹೆಗ್ಡೆ ಅವರು ಹೇಳಿದ್ದಾರೆ ಪಾಸ್ ಪುಸ್ತಕ ಕೊಡಿ, ನಾನು ಅದಕ್ಕೆ ಕಟ್ತೇನೆ, ಮೊದಲು ಅದು ಬರಲಿ, ಆಮೇಲೆ ನೋಡುವ, ಸರಿಯಾ?
ಹಾಂ ಹಾಂ, ಸರಿ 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 ಸರ್, ಸರಿ ಸರಿ.
ಇದು ಸುಲಭದ ಉಪಾಯ, ನಿಮ್ಗೆ ಇನ್ನು ಟೆನ್ಷನ್ ಇಲ್ಲ.
ಹಾಂ ಹಾಂ,
ನಿಮ್ಗೆ ಯಾರು ಕಾಲ್ ಮಾಡ್ತಾರ, ಕಾಲ್ ಮಾಡಿದ್ರೆ ರೆಕಾರ್ಡಿಂಗ್ ಮಾಡಿ ಅವರ ಹತ್ರ ಹೇಳಿ, ಹೆಗ್ಡೆ ಅವರು ನಾನು ಹೇಗೆ ಅಲ್ಲಿ ಹೋಗಿ ನಾನು ಅವರ ಹತ್ರ ಮಾತಾಡಿ ಬಂದಿದ್ದೇನೆ, ಅವರು ಹೇಳಿದ್ದಾರೆ ಅವ್ರದ್ದು ಬ್ಯಾಂಕಿಗೆ ಕಟ್ಟಿ, ಅವರು ಪಾಸು ಪುಸ್ತಕ ಕೊಡ್ತಾರೆ, ಬ್ಯಾಂಕಿಗೆ ಕಟ್ಟಿ ಅಂತ ಹೇಳಿದ್ದಾರೆ, ನೀವು ಪಾಸು ಪುಸ್ತಕ ಕೊಡಿ, ನಾನು ಬ್ಯಾಂಕಿಗೆ ಕಟ್ತೇನೆ, ಅವರು ಹೇಳಿದ್ದಾರೆ, ಅಲ್ಲಿ ಮುಗೀತಲ್ವಾ?
ಓಕೆ. ಹಾಂ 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 ಹಾಂ, ಹೌದು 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 ಹೌದು,
ಸರಿ ಆಯ್ತಲ್ಲ ಅಲ್ಲಿಗೆ?
Correct correct.
ಹಾ, ನಿಮ್ಗೆ ಹೇಗೆ ಅಂತ ಹಾಗೆ ಕಟ್ಬೋದು. ಬ್ಯಾಂಕಿಗೆ ಹೋದ್ರೆ ಏನಂತಾರೆ ಅಂದ್ರೆ ನಿಮ್ಮ ಹತ್ರ ಇದ್ದಷ್ಟು ಹಣವನ್ನು ಕಟ್ಲಿಕ್ಕೆ ಆಗ್ತದೆ, ಸರಿಯಾ?
ಹೌದು ಹೌದು. ಹಾಂ, ಅದು ಇವರು ಹೇಳೋದು ಒಂದೇ, ನನಗೂ ಅದಕ್ಕೂ ಸಂಬಂಧ ಇಲ್ಲ.
ಇದು ಸುಲಭದ ಉಪಾಯ ನೋಡಿ. ಹಾಂ ಹಾಂ
ನಾನು ಮೀಡಿಯೇಟ್ರು, ನಾವು ಮಧ್ಯಂತರ.
ಹಾಂ ಹಾಂ
ನಾವು ನಿಮ್ಮ ರೆಕಾರ್ಡನ್ನೆಲ್ಲ ತಗೊಂಡು ನಿಮಗೆ ನಾವು ಇಂಥ ಬ್ಯಾಂಕ್ ಮುಖಾಂತರದಲ್ಲಿ, ಇದು IDBI bank ಮುಖಾಂತರದಲ್ಲಿ ನಾವು ಹಣ ಕೊಡಿಸಿದ್ದು.
ಹಾಂ
ನೀವುಂಟು ಅವರುಂಟು, ನಾನಿಲ್ಲ.
ಹಾಂ ಸರಿ ಆಯ್ತಲ್ಲ, ಇನ್ನು ಮಾತಾಡ್ಲಿಕ್ಕಿಲ್ಲಲ್ಲ.
28 ಈಗಾಗಲೇ ನಾನು ತಲೆ ಮೇಲೆ 28 ಕೋಟಿ ಸಾಲ ಬಂದ್ಬಿಟ್ಟಿದೆ, ಅದೇ ನನಗೆ ನಿಭಾಯಿಸ್ಲಿಕ್ಕೆ ಆಗ್ತಾ ಇಲ್ಲ. ಇನ್ನು ನಿಮ್ಮದು ನಾನು ಎಲ್ಲಿ ನೋಡಲಿ, ನೀವು ಹೋಗಿ ಹೊರಡಿ ಅಂದರು.
ಸರಿ, ಕರೆಕ್ಟ್ ಆಯ್ತು, ಇನ್ನು ಮಾತಾಡ್ಲಿಕ್ಕಿಲ್ಲ ಸರ್, ಮುಗೀತು ಅಲ್ಲಿಗೆ, ಆಯ್ತಾ?
ಆಗ ನಾವು ಇನ್ನೂ ಇನ್ನು ಕಟ್ಟೋದು ಬೇಡ, ಅವ್ರು ಫೋನ್ ಮಾಡಿದರೆ ನಾವು ಈ ಉತ್ತರ ಕೊಟ್ಟರೆ ಸರಿ ಅಲ್ಲ?
ಈ ಉತ್ತರನೇ ಕೊಡಿ. ಮತ್ತೆ ಏನಾಯಿದ್ರೆ ನನಗೆ ಕಾಲ್ ಮಾಡಿ, ಆಯ್ತಾ?
ಓಕೆ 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 ಓಕೆ
ಮತ್ತೆ ಅವರ ಹತ್ರ ಅವ್ರು ಏನಾದರೂ ಮಾತಾಡಿದರೆ ಅದನ್ನು ರೆಕಾರ್ಡಿಂಗ್ ಮಾಡಿ ಮಾತ್ರ.
ಸರಿ ಸರಿ ಸರಿ.
ನಿಮಗೆ ಯಾರು ಕಾಲ್ ಮಾಡ್ತಾರಾ?
ನಮಗೆ ಅವ್ರಕ್ಕಿಂತನೂ ಗ್ರೂಪಲ್ಲಿ ಇದ್ದಾರಲ್ಲ.
ಅಲ್ಲ, ಯಾರೇ ಕಾಲ್ ಮಾಡಲಿ ಅದು ರೆಕಾರ್ಡಿಂಗ್ ಮಾಡಿ.
ಹಾಂ ಸರಿ ಸರಿ ಸರಿ.
ನೀವು ಹೇಳಿ ಅವರ ಹತ್ರ, ಗ್ರೂಪಿನವರು ಕೇಳ್ತಾರಲ್ಲ, ಗ್ರೂಪಿನವ್ರ ಹತ್ರ ನೇರವಾಗಿ ಹೇಳಿ, ನಾನು ಧರ್ಮಸ್ಥಳಕ್ಕೆ ಹೋಗಿ ಕಾವಂದರ ಹತ್ರ ಮಾತಾಡಿ ಬಂದಿದ್ದೇನೆ, ಅವರು ಹೇಳಿದ್ರು ನೀವು ಬ್ಯಾಂಕಿಗೆ ಕಟ್ಟು ಅಂತ ಹೇಳಿದ್ದಾರೆ.
ಹಾಂ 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 ಹಾಂ
ನೀವು ಬ್ಯಾಂಕಿದ್ದೊಂದು ಪಾಸ್ ಪುಸ್ತಕ ನೀವು ಅವರ ಹತ್ರ ಹೇಳಿ ಕೊಡ್ಲಿಕ್ಕೆ, ಯಾರು SP ಮೇಡಮ್ನವ್ರು ಯಾರೇ ಇರಲಿ ಅವರಿಗೆ ಹೇಳಿ, ಅವರು ಅವರ ಹತ್ರ ಹೇಳಿಸಿ ಆದಷ್ಟು ಬೇಗ ನನಗೆ ಪಾಸ್ ಪುಸ್ತಕ ಕೊಡ್ಲಿಕ್ಕೆ ಹೇಳಿ, ನಾನು ಬ್ಯಾಂಕಿಗೆ ಕಟ್ತೇನೆ, ಮುಗೀತು.
ಓಕೆ. ಹಾಂ, ಅದು ನಾನು ಅವ್ರ ಹತ್ರ, ಹೆಗ್ಡೆಯವ್ರ ಹತ್ರ ನಾನು ರಿಕ್ವೆಸ್ಟ್ ಮಾಡಿ ಹೇಗೆ ಹೇಳಿದರೆ, ನಾನು ಕಟ್ಟುವುದಿಲ್ಲ ಅಂತ ಹೇಳೋದಿಲ್ಲ, ತಗೊಂಡಿದ್ದು ಹೌದು, ನಾನು ಕಟ್ತೇನೆ.
ಅಲ್ಲ ಸರ್, ಅರ್ಥ ಆಯ್ತು ಸರ್, ನೀವು ಹೇಳಿದ್ದು ಕ್ಲಿಯರೆನ್ಸ್, ಅದಕ್ಕೆ ನಾನು ಇದು ಕ್ಲಿಯರೆನ್ಸ್ ಮಾಡಿಬಿಟ್ಟೆ, ಗೊತ್ತಾಯ್ತಾ?
ಹ್ಞೂ ಓಕೆ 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 ಓಕೆ.
ಹಾಂ, ನೀವು ಅವರ ಹತ್ರ ಹೇಳಿ, ಎಷ್ಟು ಬೇಗ ಪಾಸ್ ಪುಸ್ತಕ ಕೊಡ್ತಾರಾ ಅಷ್ಟು ಬೇಗ ನಾನು ಕಟ್ಟಿ ಮುಗಿಸ್ತೇನೆ, ಆಯ್ತಾ?
ಹಾಂ ಓಕೆ. ಹಾಂ ಸರಿ ಸರಿ.
ಅವ್ರು ಏನು ಮಾತಾಡ್ತಾರಾ ಅದನ್ನು ರೆಕಾರ್ಡಿಂಗ್ ಮಾಡಿ,
ಹಾಂ ಸರಿ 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 ಸರಿ.
ಸರಿಯಾ? ಏನಿದ್ರು ಕಾಲ್ ಮಾಡಿ. ಮತ್ತೆ ಅವ್ರು ಜಾಸ್ತಿ ಟಾರ್ಚರ್ ಮಾಡಿದ್ರು ನೀವು ಡೈರೆಕ್ಟ್ ಆಗಿ ಕಂಪ್ಲೇಂಟ್ ಕೊಡಿ, ಯಾರೆಲ್ಲ ಕಾಲ್ ಮಾಡ್ತಾರಾ ಅವರ ಮೇಲೆ ಕಂಪ್ಲೇಂಟ್ ಮಾಡಿಬಿಡಿ.
ಓಕೆ ಓಕೆ. ಹಾಂ ಸರಿ ಸರಿ
ಕಂಪ್ಲೇಂಟ್ ಮಾಡಬೇಕಾದ್ರೆ ನಾನು ಹೇಳ್ತೇನೆ ಹೇಗೆ ಹೇಗೆ ಕಂಪ್ಲೇಂಟ್ ಮಾಡೋದು ಅಂತೇಳಿ, ಆಯ್ತಾ?
ಸರಿ ಸರಿ ಸರ್, ಸರಿ ಸರ್.
ಸರಿ, ಇನ್ನು ಹೆದರಬೇಡಿ, ಆಯ್ತಾ? ನಿಮ್ಮ ಹೆಸರು ಅಂತ ಹೇಳಿದ್ರಿ?
ಓಕೆ ಓಕೆ. ನನಗೆಲ್ಲ ಕಿರಣ್ ಅಂತ ಕರೆಯೋದು. ನನ್ನ ಒರಿಜಿನಲ್ ಹೆಸರು ಬಿ ಲಕ್ಷ್ಮೀಶ ಅಂತ ಹೇಳಿ.
ಹಾಂ, ಆದರೆ ನಾನೀಗ ನಿಮ್ಮನ್ನು ಹೇಗೆ ಕರಿಬೇಕು ಹೇಳಿ?
ಬಿ ಲಕ್ಷ್ಮೀಶ. ನೀವು ಹೇಗೆ ಕಿರಣ್ ಅಂತಲೇ ಕರೀರಿ.
ಹಾಂ, ಓಕೆ, ಸರಿ.
ಹಾಂ ಸರಿ ಸರಿ.
ಹಾಂ ಸರಿ, ಉಡುಪಿ ಅಲ್ವಾ?
ಓಕೆ, ಹಾಂ ಓಕೆ ಓಕೆ.
ಉಡುಪಿ ಅಲ್ವಾ?
ಹಾಂ ಹೌದು ಹೌದು.
ಹಾಂ, Udupi Kiran. Okay okay sir, okay, ಸರಿ ಸರಿ.
Okay.